ಈ ದಿನದ ವಿಡಿಯೋದಲ್ಲಿ ಯಾವೊಬ್ಬ ಮನುಷ್ಯನ ಮೇಲೆ ತಾಂತ್ರಿಕ ಕಾರ್ಯಗಳನ್ನು ಮಾಡಲಾಗಿರುತ್ತೆ. ಯಾವೊಬ್ಬ ಮನುಷ್ಯನ ಮೇಲೆ ತಾಂತ್ರಿಕ ಕಾರ್ಯಗಳನ್ನು ಮಾಡಲಾಗಿರುತ್ತೆ. ಅಂತಹ ಸಂದರ್ಭದಲ್ಲಿ ಆ ತಂತ್ರ ಸಮಸ್ಯೆಯ ನಿವಾರಣೆಗೋಸ್ಕರ ಗ್ರಹದೋಷಗಳ ಕಾರಣದಿಂದ ಆಗಿದ್ರು ಕೂಡ ಅದರ ನಿವಾರಣೆಗೆ ಏನಾದರೂ ದೈವಿಕ ಆಚರಣೆಯನ್ನ ಮಾಡಿದ್ರೆ, ತಾಂತ್ರಿಕ ಕಾರ್ಯಗಳನ್ನ ಮಾಡಿದ್ರೆ, ಹೊಟ್ಟೆ ಕಿಚ್ಚಿನಿಂದ ಮಾಡಿದ್ರೆ ಅದರ ನಿವಾರಣೆಗೆ ಸಂಬಂಧಪಟ್ಟಂತೆ, ಅಥವಾ ಮನುಷ್ಯನ ಸ್ವಯಂ ಅಪರಾಧಗಳ ಕಾರಣದಿಂದ ಮನುಷ್ಯ ಸ್ವಯಂ ಅಪರಾಧಗಳನ್ನ ಮಾಡಿಕೊಂಡು ಹಾನಿಕಾರಕ ಆತ್ಮಗಳು ಯಾವಿರ್ತವೆ, ಅಕಾಲ ಮೃತ್ಯುಗೆ ಒಳಗಾಗಿರ್ತಕ್ಕಂಥದ್ದು, ಅಥವಾ ಯಾವುದೋ ಒಂದು ಸ್ಮಶಾನದಲ್ಲಿ ಇರ್ತಕ್ಕಂಥದ್ದು, ಪಾಳುಬಿದ್ದ ಮನೆಯಲ್ಲಿರೋದು, ಅಥವಾ ಕೆಟ್ಟ ಜಾಗಗಳಲ್ಲಿರೋದು, ಅಥವಾ ವೇಶ್ಯಾವಾಟಿಕೆ ಇಂಥ ಕಾರ್ಯಗಳನ್ನ ಮಾಡ್ತಕ್ಕಂಥ ಜಾಗದಲ್ಲಿರೋದು, ಅಥವಾ ಯಾರನ್ನಾದ್ರೂ ಕೊಲೆ ಸುಲಿಗೆ ಈ ತರ ಮಾಡ್ತಕ್ಕಂಥ ಕಾರ್ಯಗಳಲ್ಲಿ ಇರೋದು, ಅಥವಾ ಒಂದು ಭ್ರಷ್ಟಾಚಾರ ಮನೆ ಹಾಳ ಕೆಲಸಗಳನ್ನ ಏನ್ ಮಾಡ್ತಾ ಇರ್ತಾರೆ ಅಂತ ಸಂದರ್ಭದಲ್ಲಿ ಆಹಾರಕ್ಕೆ ಕಲಬೆರಕೆ ಅಂದ್ರೆ ವಿಷವನ್ನ ಬೆರೆಸಿ ಜೀವಕ್ಕೆ ಹಾನಿಯನ್ನು ಮಾಡ್ತಕ್ಕಂಥ ಸಂದರ್ಭ, ಇಂಥ ಜಾಗಗಳಲ್ಲಿ ಆತ್ಮಗಳು ಯಾವಿರ್ತಾವೆ ಅಂತಹ ಆತ್ಮಗಳು ಈ ದೂಷಿತ ದೇಹವನ್ನ ಹುಡುಕ್ತಾ ಇರ್ತಾವೆ. ದೂಷಿತ ದೇಹ ಅಂದ್ರೆ ಯಾವುದು? ಸ್ವಯಂ ಅಪರಾಧಗಳು. ಒಬ್ಬ ಮನುಷ್ಯ ತೊಂದರೆ ಕೊಡೋದು, ಬಾಧೆ ಕೊಡೋದು, ಹೊಟ್ಟೆ ಕಿಚ್ಚಿಗೆ ಏನೇನು ಹೇಳೋದು, ಮರ್ಯಾದೆ ಹಾಳು ಮಾಡೋದು, ಆಸ್ತಿ ಕಿತ್ಕೊಳ್ಳೋದು, ಹಣ ಕಿತ್ಕೊಳ್ಳೋದು, ಸಂಸಾರ ಹಾಳು ಮಾಡೋದು, ಈ ರೀತಿಯಾದಂಥ ಕಾರ್ಯಾವಳಿಯನ್ನ ಏನ್ ಮಾಡ್ತಾ ಇರ್ತಾನೆ ಮನುಷ್ಯ. ಆ ಮನುಷ್ಯನ ಆಭಾಮಂಡಲ ಮತ್ತು ಔರಾಮಂಡಲ ಏನಿದೆ, ಆಭಾಮಂಡಲ ಕನ್ನಡದಲ್ಲಿ, ಔರ ಹಿಂದಿನಲ್ಲಿ ಕರೀತಾರೆ, ಅದು ಕಲುಷಿತವಾಗಿರುತ್ತೆ. ಆ ಕಾರಣಕ್ಕೆ ಬಂದಿರತಕ್ಕಂತ ಅಥವಾ ದೇಹಕ್ಕೆ ಸೇರ್ಪಡೆಗೊಂಡಿರ್ತಕ್ಕಂಥ ಆತ್ಮಗಳಾಗಿರ್ಬೋದು. ಯಾವುದೇ ಒಂದು ಆತ್ಮದ ಸಮಸ್ಯೆಯನ್ನ ನಿವಾರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮನುಷ್ಯನಿಗೆ ಎಷ್ಟು ನೋವಾಗತ್ತೆ. ಈಗ ದೇವಸ್ಥಾನಕ್ಕೆ ಏನಾದ್ರೂ ಹೋಗಿ ಆತ್ಮದ ಸಮಸ್ಯೆ ನಿವಾರಣೆ ಮಾಡ್ಬೇಕಂದ್ರೆ ಅಂತ ಸಂದರ್ಭದಲ್ಲಿ ಅದನ್ನ ಬಂಧಿಸಲಾಗತ್ತೆ, ಅಥವಾ ಮಂತ್ರದ ಮೂಲಕ ಅದನ್ನ ಅಚೇತಗೊಳಿಸಲಾಗತ್ತೆ, ಎಚ್ಚರ ಇರ್ಲಿಕ್ಕೆ ಬಿಡೋದಿಲ್ಲ, ಅಚೇತಗೊಳಿಸಲಾಗತ್ತೆ, ಅಥವಾ ಅದರ ಶಕ್ತಿಯನ್ನ ಕುಂದಿಸ್ತಕ್ಕಂತಹ ಕಾರ್ಯಗಳನ್ನ ಮಾಡ್ಲಾಗತ್ತೆ, ಅಥವಾ ಅದಕ್ಕೆ ಹೊಡೆಯಲಾಗುತ್ತೆ. ಈ ತರ ಆದಾಗ ಏನಾಗುತ್ತೆ, ದೇಹದೊಳಗೆ ಅಡಕವಾಗಿರ್ತಕ್ಕಂಥ ಅನ್ಯ ಆತ್ಮಗಳು ಏನು ನಕಾರಾತ್ಮಕ ಆತ್ಮ ಇರ್ತಾವೆ, ಅವುಗಳಿಗೆ ಭಯ ಏಟಾಗೋದ್ರ ಜೊತೆ ಜೊತೆಗೆ ಯಾವೊಬ್ಬ ಮನುಷ್ಯ ದೇಹದಲ್ಲಿರ್ತಾವ ಮನುಷ್ಯನಿಗೂ ಕೂಡ ಏಟಾಗುತ್ತೆ, ನೋವಾಗುತ್ತೆ. ಅವುಗಳು ಒಳಗಡೆಯಿಂದ ತೊಳಲಾಡ್ತಾ ಇದ್ರೆ, ಹೊರಳಾಡ್ತಾ ಇದ್ರೆ, ನೋವಿಂದ ಕಿರ್ಚ್ಕೋತಾ ಇದ್ರೆ, ಈ ಮನುಷ್ಯನೇ ಸ್ವಯಂ ಕಿರ್ಚ್ಕೋತಾ ಇರ್ತಾನೆ, ನೋವಿಂದ ನಲುಗ್ತಾ ಇರ್ತಾನೆ, ಆ ಬಾಧೆಯನ್ನ ತಡಿಲಿಕ್ಕಾಗ್ದಲೆ ವ್ಯಥೆ ಪಡೆದಾಗ ಹೆಗ್ಗೆಗೂ ಕಿರ್ಚ್ಕೋತಾ ಇರ್ತಾರೆ.
ದೇವಸ್ಥಾನದಲ್ಲಿ ಆ ಕಾರ್ಯಗಳನ್ನು ಮಾಡೋದು ಅಷ್ಟೇ, 1 2 3 4 5 6 ಯಾವ್ಯಾವ ರೀತಿ ಆತ್ಮಗಳು ಯಾವ್ಯಾವ ರೀತಿ ಪರಿಹಾರ ಮಾಡ್ಕೋತಾರೋ, ಎಷ್ಟು ಆತ್ಮಕ್ಕೆ ಬಲ ಇದೆ, ಆ ಮನುಷ್ಯನಲ್ಲಿ ಎಷ್ಟು ನ್ಯಾಯ ಇದೆ, ಧರ್ಮ ಇದೆ, ದೈವಿಕ ಆಚರಣೆ ಇದೆ, ಅದರ ಆಧಾರ ಮೇಲೆ ಅವು ನಿವಾರಣೆ ಆಗ್ತಾ ಬರ್ತಾವೆ, ಹೊರಗಡೆ ಹೋಗ್ತಾ ಹೋಗ್ತಾ ನಿವಾರಣೆ ಮಾಡ್ತಾರೆ. ಈಗ ಒಬ್ಬ ಮನುಷ್ಯನಿಂದ ಮತ್ತೊಬ್ಬ ಮನುಷ್ಯನಿಗೆ ಅದೇ ರೀತಿಯಾಗಿ ಇರ್ಬೇಕಂತೇನಿಲ್ಲ. ಒಬ್ರು ಒಳ್ಳೆಯವ್ರು ಇರ್ತಾರೆ, ಒಬ್ರು ಕೆಟ್ಟವ್ರು ಇರ್ತಾರೆ. ಕೆಟ್ಟವ್ರನ್ನ ಅವ್ರ ಕುಟುಂಬದಲ್ಲಿ ಯಾರಾದ್ರೂ ಒಳ್ಳೆಯವ್ರು ಇದ್ರೆ ಕರ್ಕೊಂಡೋಗಿ ಚಿಕಿತ್ಸೆ ಕೊಡಿಸ್ತಾ ಇರ್ತಾರೆ, ಅಥವಾ ಕ್ಲೀನ್ ಮಾಡಿಸ್ತಾ ಇರ್ತಾರೆ, ದೇಹನ ನಕಾರಾತ್ಮಕ ಆತ್ಮಗಳಿಂದ ಮುಕ್ತಗೊಳಿಸ್ತಾ ಇರ್ತಾರೆ. ಆಗ ದೇಹ ಶುದ್ಧ ಆಗ್ಬೇಕಂತಂದ್ರೆ ಅವ್ರ ಕುಟುಂಬದವ್ರು ಚೆನ್ನಾಗಿದ್ರೆ ಸಾಲದು, ಆ ಸ್ವಯಂ ಮನುಷ್ಯ ಯಾರ ಸಮಸ್ಯೆಗೊಳಗಾಗಿದ್ದಾನೆ ಅವನು ಧರ್ಮದಿಂದ ಇರತಕ್ಕಂಥದ್ದು, ಭಕ್ತಿ, ಈ ರೀತಿ ಒಳ್ಳೆಯ ಗುಣ ನಡತೆಗಳಿಂದ ಇರ್ತಕ್ಕಂಥದ್ದು ಕೂಡ ಆಗತ್ತೆ. ಅದಕ್ಕೆ ಅದರ ಆಧಾರದ ಮೇಲೆ ಪರಿಹಾರದ ಸಂದರ್ಭದಲ್ಲಿ ಬೇಗ ಬೇಗ ಆಗುತ್ತೋ ಅಥವಾ ಲೇಟಾಗಿ ಆಗುತ್ತೋ, ಇದು ನಿಶ್ಚಯ ಮತ್ತು ಇದು ಆ ಮನುಷ್ಯನಿಂದ ಮನುಷ್ಯನ ಆಚರಣೆ ಮೇಲೆ ನಿರ್ಧರಿಸಿರುತ್ತೆ. ಹೀಗೆ ದೇವರ ಒಂದು ಎದುರಿಗೆ ಕರ್ಕೊಂಡು ಹೋಗಿ ಆ ನಿವಾರಣೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಆ ರೀತಿಯಾಗಿ ವೇದನೆ ಆಗ್ತಾ. ಹಾಗೆಯೇ ದೇವಸ್ಥಾನದ ಅಲ್ಲದೆ ಬೇರೆ ತಾಂತ್ರಿಕ ಕಾರ್ಯಗಳನ್ನ ಮಾಡ್ತಾ, ಸಕಾರಾತ್ಮಕ ಕಾರ್ಯಗಳನ್ನು ಮಾಡ್ತಾ ಇದ್ರೂ ಕೂಡ ದೇಹದಲ್ಲಿ ವೇದನೆಗಳು, ಬಾಧೆಗಳು, ನೋವುಗಳು, ಸಂಕಟ ಅವಶ್ಯವಾಗುತ್ತೆ. ಹಾಗೆ ತಾಂತ್ರಿಕ ಆಗಿರ್ಬೋದು, ದೈವಿಕ ಆಚರಣೆ ಆಗಿರ್ಬೋದು, ಅಥವಾ ಯಾವುದಾದ್ರೂ ದೇವರ ತೀರ್ಥ, ಪ್ರಸಾದ ಇತ್ಯಾದಿಗಳನ್ನು ಯಾರು ಸಿದ್ಧಿಸ್ಕೊಂಡಿರ್ತಾರೆ, ಮಂತ್ರದ ಮೂಲಕ ಶಕ್ತಿಗಳನ್ನು ಸಿದ್ಧಿಸ್ಕೊಂಡಿರ್ತಾರೆ, ಅವರು ಕೊಟ್ಟಿರ್ತಕ್ಕಂತಹ ಈ ಒಂದು ಧೂಳ್ತ ಆಗಿರ್ಬೋದು, ತೀರ್ಥ ಆಗಿರ್ಬೋದು, ಹೂವಾಗಿರ್ಬೋದು, ಅಥವಾ ರಕ್ಷೆ ಆಗಿರ್ಬೋದು, ರಕ್ಷಾದಾರ ಆಗಿರ್ಬೋದು, ರಕ್ಷಾ ಕವಚ ಆಗಿರ್ಬೋದು, ಇದು ಕೊಟ್ಟಾಗ್ಲೂ ಕೂಡ ಯಾವ ಮನುಷ್ಯನ ದೇಹದಲ್ಲಿರ್ತಕ್ಕಂಥ ಆತ್ಮಗಳಿಗೆ ಹೊಡೆದಾಗ ನೋವಾಗುತ್ತೆ, ಬಾಧೆ ಆಗುತ್ತೆ, ಅದೇ ರೀತಿಯಾಗಿ ಬಾಧೆ ಆಗುತ್ತೆ. ಅಂಥ ಸಂದರ್ಭದಲ್ಲಿ ಆ ಮನುಷ್ಯನಿಗೆ ಆಗ್ತಕ್ಕಂಥ ವೇದನೆ ಹೇಳ್ತಿರೋದು, ಕಿರ್ಚ್ಕೋತಾರೆ, ಏನೋ ಅವ್ರಿಗೆ ಹೊಡಿತಾ ಇದ್ದಾರೋ ನನ್ನ ಕಿರ್ಚ್ಕೋ, ಯಾಕೆಂದ್ರೆ ಒಳಗಡೆಯಿಂದ ಅವು ಕಿರ್ಚ್ಕೋತಾ ಇರ್ತವೆ, ಇವ್ರಿಗೂ ಸಂಕಟ ಆಗ್ತಾ ಇರುತ್ತೆ, ನಾನೇ ಕಿರ್ಚ್ಕೋತಾ ಇದ್ದೇನೇನೋ ಅನ್ಸುತ್ತೆ. ನಿವಾರಣೆ ಆಗ್ತಕ್ಕಂಥ ಸಂದರ್ಭದಲ್ಲಿ ವಿಶೇಷವಾಗಿ ಯಾವುದೇ ವಿಭಾಗದ್ದಾಗಿರ್ಲಿ, ಯಾವುದೇ ವಿಭಾಗದ ನಿವಾರಣೆ ಆಗಿರ್ಲಿ, ನಾನು ಮೊದಲೇ ವಿಡಿಯೋದ ಪ್ರಥಮ ಹಂತದಲ್ಲಿ ಹೇಳ್ದಾಗೆ ಯಾವುದೇ ಕಾರಣದಲ್ಲಿ ಬಂದು ಸೇರ್ಕೊಂಡಿರ್ತಕ್ಕಂಥ ಆತ್ಮಗಳಾಗಲಿ, ಅವುಗಳು ಎಷ್ಟು ಕೆಟ್ಟ ಆತ್ಮಗಳಾದಂತಹ ಪಕ್ಷದಲ್ಲೂ ಅವುಗಳಿಗೆ ನೋವಾಗುತ್ತೆ, ಅವುಗಳು ನಷ್ಟ ಆಗ್ತಾವೆ ಅಂದ್ರೆ ಮುಖ್ಯವಾಗಿ ಆ ಮನುಷ್ಯನಲ್ಲಿ ವಿಚಿತ್ರವಾಗಿ ಕಿರಿಸ್ತಕ್ಕಂಥದ್ದು, ಅಳ್ತಕ್ಕಂಥದ್ದು, ಇನ್ಯಾವುದು ದಾರಿ ಇಲ್ಲ. ಇನ್ನು ನಾವು ನಷ್ಟ ಆಗೋದು ಗ್ಯಾರಂಟಿ ಅಂತ ಯಾವಾಗ ಗೊತ್ತಾಗುತ್ತೆ? ಅಂತ ಸಂದರ್ಭದಲ್ಲಿ ತೀವ್ರತರವಾಗಿ ಅಳ್ತಕ್ಕಂಥದ್ದು, ರೋದನವನ್ನು ಮಾಡ್ತಕ್ಕಂಥದ್ದು, ಕಿರ್ಸ್ತಕ್ಕಂಥದ್ದು, ಬಿದ್ದು ಉರುಳಾಡ್ತಕ್ಕಂಥದ್ದು ಮನುಷ್ಯರು, ಮತ್ತೆ ತಲೆ ಕೂದಲು ಇತ್ಯಾದಿ ಇದೆಲ್ಲ ಹಿಂಗೆ ಪರ್ಚ್ಕೊಳ್ಳೋದು, ಹಿಡ್ಕೊಂಡು ಹೀಗೆ ಕೀಳ್ತಾರೆ, ಇತ್ಯಾದಿ ಕಾರ್ಯಗಳನ್ನು ಮಾಡ್ತಾರೆ. ಆಗ ಏನಂತಾರೆ, ಇದೆಲ್ಲ ಮಾನಸಿಕ ಸಮಸ್ಯೆ. What is the ಮಾನಸಿಕ ಸಮಸ್ಯೆ? ಮಾನಸಿಕ ಸಮಸ್ಯೆ ಅಂದ್ರೆ ಏನು ಅನ್ನೋದಕ್ಕೆ ಸರಿಯಾದ ವ್ಯಾಖ್ಯಾನ ಕೊಡ್ಲಿಕ್ಕೆ ಬರೋದಿಲ್ಲ. ಎಲ್ಲೋ ಒಂದು ಟಿವಿಲಿ ನೋಡಿರ್ತಾರೆ, ಪೇಪರ್ ನೋಡಿರ್ತಾರೆ, ಯಾರೇ ಹೇಳಿರೋದು ಕೇಳಿರ್ತಾರೆ, ಇದು ಮಾನಸಿಕ ಸಮಸ್ಯೆ.
ಅಂತ ಆ ರೀತಿಯಾಗಿ ಇರೋದಿಲ್ಲ. ಯಾವೊಬ್ಬ ಮನುಷ್ಯನ ದೇಹದಲ್ಲಿರ್ತಕ್ಕಂಥ ಆತ್ಮ ಬುದ್ಧಿವಂತ ಆತ್ಮ, ಅದು ಮತ್ತೊಂದು ಆತ್ಮಗಳಿಂದ ಕಣಿ ಕಾಣಿಸೋದಿಲ್ಲ, ಮತ್ತೊಂದು ಆತ್ಮಗಳಿಂದ ಹಾನಿಗೆ ಒಳಪಟ್ಟಾಗ್ಲೇನೆ ಅದಾಗಾಡೋದು. ಇಲ್ಲಾಂದ್ರೆ ಮಿಕ್ಕಂತೆ ಏಯ್ ನೀನ್ ಸುಮ್ಮನೆ ಕೂತ್ಕೊಂಡು ತಿಂಡಿ ತಿನ್ಬೇಕು ಅಂತ 10 ಜನ ಮಕ್ಳಿದ್ರು ಕೂಡ 2-3 ಜನ ಗಂಡ್ ಮಕ್ಳು ಇರ್ತಾರೆ, ಅವ್ರ 3 ಜನ ಮದ್ವೆ ಆಗಿರ್ತಾರೆ, ಅವ್ರಿಗೊಂದು 2-2 ಮಕ್ಳು ಅಂತ ಇಟ್ಕೊಂಡ್ರು 6 ಮಕ್ಳು ಇರ್ತಾರೆ. 6 ಮಕ್ಳನ್ನು ಕೂರ್ಸ್ಬಿಟ್ಟು ಏಯ್ ಸುಮ್ಮನೆ ಕೂತ್ಕೊಂಡು ತಿಂಡಿ ತಿಂದ್ರು ಅಂತ ಹೇಳಿದ್ರೆ ಅವ್ರ 6 ಮಕ್ಳುನು ಕೂತ್ಕೊಂಡು ಸುಮ್ಮನೆ ತಿಂಡಿ ತಿಂತಾರೆ. ಅಂದ್ರೆ ಆ ಜೀವಾತ್ಮ ಒಂದೇ ಇದ್ದಾಗ ಶಿಸ್ತಿಂದ ಸುಮ್ಮನೆ ಕೂತ್ಕೋಬೇಕಂದ್ರೆ ಕೂತ್ಕೋತಾವ, ಬಾಳ್ತಾವ, ನಡೀತಾವ. ಅದೇ ಇನ್ನೊಂದು ಬಾಧೆಯನ್ನ ಕೊಡ್ತಕ್ಕಂಥ ಸಂದರ್ಭ ಇದ್ದಾಗ ಮಾತ್ರ ಆಗ ಮನುಷ್ಯನಿಗೆ ಅದನ್ನ ಅರ್ತಿರೋದಿಲ್ಲ, ಏನೇನೋ ಹೇಳ್ತಾರೆ, ಮಾನಸಿಕ ಹಾಗೆ ಹೀಗೆ ಅಂತ ಅಂತಾರೆ, ಏನೋ ಒಂದು ಗುರುತು ಪರಿಚಯಕ್ಕೆ ಮಾತಾಡ್ತಾರೆ. ಆದ್ರೂ ಇನ್ನೊಬ್ರ ಮೇಲೆ ದುಷ್ಪರಿಣಾಮ ಬೀಳುತ್ತೆ, ಯಾರು ನೋವಿಗೆ ಒಳಗಾಗಿರ್ತಾರೆ, ಅವರು ಸತ್ಯ ಸಂಗತಿಯನ್ನ ಹೇಳ್ತೀನಿ ಅಂದ್ರು ಕೇಳ್ತಕ್ಕಂಥ ವ್ಯವಧಾನ ಇರೋದಿಲ್ಲ, ವಿದ್ಯೆ ಇರೋದಿಲ್ಲ, ಜ್ಞಾನ ಇರೋದಿಲ್ಲ, ಆಚರಣೆ ಇರೋದಿಲ್ಲ, ಹೀಗಾಗ್ತಾ ಇರುತ್ತೆ. ಆದ್ರೆ ಅದನ್ನ ಒಂದು ತೇರ್ಗಡೆ ಅನ್ನೋದು ಬರೋದಿಲ್ಲ, ಬದಲಿಗೆ ಬಿಡುಗಡೆ ಅಥವಾ ಮುಕ್ತವನ್ನು ಮಾಡ್ತಕ್ಕಂಥದ್ದು. ಅದು ಮುಕ್ತ ಆಗುವಾಗ ನಷ್ಟವಾಗುತ್ತೋ ಅಥವಾ ಅದು ಸ್ವಯಂ ಅದರ ಗತಿಗೆ ಹೋಗುತ್ತೋ, ಅದು ಅವುಗಳ ಕರ್ಮ ಅಥವಾ ಮನುಷ್ಯನಿಗೆ ಯಾರಿಗೆ ನೋವು ಬಾಧೆ ಆಗ್ತಾ ಇರುತ್ತೆ ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅವರು ಅದನ್ನ ತೆಗೆದು ಹಾಕ್ತಾರೋ ಅಥವಾ ನಷ್ಟಗೊಳಿಸ್ತಾರೋ, ತೆಗೆದಾಕ್ತಕ್ಕಂಥ ಸ್ಥಿತಿಯಲ್ಲಿ ಆ ಮನುಷ್ಯನ ದೇಹದಲ್ಲಿ ಇದೆಯೋ ಅಥವಾ ಅದನ್ನ ನಷ್ಟಾನೇ ಗೊಳಿಸ್ಬೇಕು, ಆ ಥರದ ಕರ್ಮಗಳನ್ನ ಮಾಡಿರುತ್ತೆ. ಇದೆಲ್ಲ ಕೂಡ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಇದೆಲ್ಲ ಕೂಡ ಆ ಸಮಯಕ್ಕೆ ಯಾರು ಸರಿಯಾದವರು ಕರೆಕ್ಟಾಗಿದ್ರೆ ಅದನ್ನ ವಿವೇಚನೆಯಿಂದ ಮಾಡ್ಬೇಕು. ಇಲ್ಲಾಂದ್ರೆ ಯಾವೊಂದು ಆತ್ಮಕ್ಕೆ ನೋವನ್ನು ಕೊಡ್ತಕ್ಕಂಥದ್ದು, ತೊಂದರೆಯನ್ನು ಕೊಡ್ತಕ್ಕಂಥದ್ದು, ನಷ್ಟಗೊಳಿಸ್ತಕ್ಕಂಥ ಕಾರ್ಯವೂ ಕೂಡ ಅದು ಯಾರು ಕ್ಲೀನ್ ಮಾಡ್ತಾರೆ, ಯಾರು ಕ್ಲೀನ್ ಮಾಡ್ತಾರೆ, ದೈವಶಕ್ತಿ ಯಾವ್ದು ಜಾಗೃತ ಇರುತ್ತೆ ಅವ್ರು ಯಾರು ಧರ್ಮದ ವಿರುದ್ಧ ಕಾರ್ಯವನ್ನು ಮಾಡೋದೇ ಇಲ್ಲ. ಆದ್ರೆ ಮನುಷ್ಯ ಯಾರಿರ್ತಾನೆ ಗೊತ್ತಿಲ್ಲದೆ ಅಂತ ಕಾರ್ಯವನ್ನು ಮಾಡ್ಲಿಕ್ಕೆ ಹೋದಾಗ ಏನಾಗುತ್ತೆ, ಆತ್ಮಗಳ ಕೋಪಕ್ಕೆ ತುತ್ತಾಗ್ತಕ್ಕಂಥದ್ದು ಕೂಡ ಇರುತ್ತೆ. ಆದ್ರೆ ಯಾವಾಗ ಅದನ್ನ ತೆರವುಗೊಳಿಸ್ಲಾಗ್ತಾ ಇರುತ್ತೆ ದೇಹದಿಂದ, ಅಂತ ಸಂದರ್ಭದಲ್ಲಿ ಅವುಗಳು ತುಂಬಾ ಅಳ್ತಾವೆ. ಆಗ ಮನುಷ್ಯನ ಸ್ವಯಂ ಅಳ್ತಾನೆ, ಯಾಕೆಂದ್ರೆ ಅವು ಅಳ್ತಾ ಇರ್ತವೆ, ಯಾಕೆಂದ್ರೆ ನಿಯಂತ್ರಣ ತಗೋಬಿಟ್ಟಿರ್ತಾನೆ ಮನುಷ್ಯನನ್ನು. ನಡೀತಕ್ಕಂಥ ನಡೆ, ನುಡಿ, ಮಾತು, ಮಾರ್ಗ, ಪ್ರತಿಯೊಂದು ಆಚರಣೆ, ಉಡ್ತಕ್ಕಂಥ ಬಟ್ಟೆ, ತಿಂತಕ್ಕಂಥ ಆಹಾರ, ಮಾಡ್ತಕ್ಕಂಥ ನಿದ್ದೆ, ಪ್ರತಿಯೊಂದು ಕಾರ್ಯವೂ ಕೂಡ ಆ ಆತ್ಮದ ವಿಷಯದಂತೆ ಅದರ ಮನಸ್ಥಿತಿಯಂತೆಯೇ ನಡೀತಾ ಇರುತ್ತೆ. ಹಾಗಿದ್ದಾಗ ಅದು ನಷ್ಟವನ್ನು ಹೊಂತೀನಿ ಅಂತ ಅಂದ್ರೆ ಮನುಷ್ಯ ಸ್ವಯಂ ಅಳ್ತಾನೆ. ಆ ಮನುಷ್ಯ ಸ್ವಯಂ ಅಳೋದಲ್ಲ, ಅದು ಬಿಡುಗಡೆಗೊಳಿಸ್ತಕ್ಕಂಥ ಸಂದರ್ಭದಲ್ಲಿ ಅಥವಾ ದೇಹವನ್ನು ಶುದ್ಧಗೊಳಿಸ್ತಕ್ಕಂಥ ಸಂದರ್ಭದಲ್ಲಿ ಯಾವುದು ನಕಾರಾತ್ಮಕ ಇರುತ್ತೆ ಅದು ಅಳ್ತಾ ಇರುತ್ತೆ, ಅದು ಕಿರ್ಚ್ಕೋತಾ ಇರುತ್ತೆ, ಅದಕ್ಕೆ ವೇದನೆ ಆಗ್ತಾ ಇರುತ್ತೆ, ಒಂದ್ ರೀತಿಯಾಗಿ ಸಂಕಟ ಆಗ್ತಾ ಇರುತ್ತೆ, ಮುದುಡ್ದಂತಾಗುತ್ತೆ. ಅದರಿಂದಾಗಿ ಯಾರು ನಿಮ್ಮ ಕುಟುಂಬ ವರ್ಗದಲ್ಲಿ ಯಾರಾದ್ರೂ ಆ ರೀತಿಯಾದಂತಹ ನೀವು ಕ್ಲೀನ್ ಮಾಡಿಸ್ತಾ ಇದ್ರೆ ದೇಹನ, ಹಾಗೆಯೇ ಆ ನೆಗೆಟಿವಿಟಿಯಿಂದ ಮುಕ್ತಗೊಳಿಸ್ತಾ ಇದ್ರೆ, ಅವ್ರು ಆ ರೀತಿಯಾಗಿ ಆಡ್ತಾ ಇದ್ದಂಥ ಪಕ್ಷದಲ್ಲಿ ಅಂತ ಸಂದರ್ಭದಲ್ಲಿ ಅವ್ರಿಗೊಂದು ಧೈರ್ಯವನ್ನು ತುಂಬತಕ್ಕಂಥದ್ದು ಮತ್ತು ಸಮಂಜಸವಾಗಿ ನೋಡ್ಕೊಳ್ತಕ್ಕಂಥದ್ದು ಬೇಕು. ಇಲ್ಲದಿದ್ದಂಥ ಪಕ್ಷದಲ್ಲಿ ಒಳಗಡೆಯಿಂದ ಆಗ್ತಕ್ಕಂಥ ವೇದನೆ ಏನಿದೆ ಅದು ಮನುಷ್ಯನನ್ನ ವಿಚಿತ್ರ ಮತ್ತು ವಿಪರೀತ ಸ್ಥಿತಿಗೆ ತಗೋಗುತ್ತೆ. ಆಗೇನಾಗುತ್ತೆ, ಯಾರಾದ್ರೂ ಅವರನ್ನ ಆಡ್ಕೊಳ್ತಕ್ಕಂಥದ್ದು ಇತ್ಯಾದಿ ಕಾರ್ಯಗಳನ್ನು ಮಾಡಿದಂಥ ಪಕ್ಷದಲ್ಲಿ ಮನುಷ್ಯ ಯಾರು ಆ ನೋವಿನಿಂದ ಅವನು ಆಡ್ತಾ ಇರಲ್ಲ, ಒಳಗಡೆ ಆಡ್ತಾ ಇರುತ್ತೆ. ಆ ಸ್ವಂತ ಜೀವ ಯಾವ್ದಿರುತ್ತೆ ಅದು ಕ್ರೋಧ ಪಟ್ಕೊಳ್ಳುತ್ತೆ. ಈಗ ಆಡ್ತಿದ್ ನನಗೆ ಇಂಥ ಪರಿಸ್ಥಿತಿ ಇದೆ, ಈ ತರ ಒಳಗಡೆ ಆಗ್ತಾ ಇದೆ, ಅವ್ರಿಗೆ ಗೊತ್ತಾಗೋದಿಲ್ಲ. ಒಟ್ಟಾರೆ ಟೋಟಲಿ ಆ ಸಂದರ್ಭದಲ್ಲಿ ಅವ್ರಿಗೆ ಗೊತ್ತಾಗೋದಿಲ್ಲ, ಅವರೇ ಅಳ್ತಾ ಇದ್ದಾರೋ ಅಳ್ತಾ ಇಲ್ವೋ ಅಂತ ಗೊತ್ತಾಗೋದಿಲ್ಲ. ಆದ್ರೂ ಕೂಡ ಅಂತ ಒಂದು ಪರಿಸ್ಥಿತಿ ಏನಾದ್ರು ಜಾಗೃತ ಸ್ಥಿತಿ ಬಂದ್ರೆ ಆಗ ಅವ್ರ ಕುಟುಂಬ ವರ್ಗದವರ ಮೇಲೇನೆ ಒಂದು ದ್ವೇಷವನ್ನ ಸಾಧಿಸ್ತಕ್ಕಂಥದ್ದು. ಈಗ ಒಂದು ಪತಿ ಪತ್ನಿ ಆಗಿದ್ರೆ ಅವ್ರ ಸಂಸಾರ ಹಾಳಾಗುತ್ತೆ, ಅಪ್ಪ ಮಕ್ಕಳಾಗಿದ್ರೆ ಅವ್ರ ಸಂಬಂಧ ಹಾಳಾಗುತ್ತೆ, ಅಣ್ಣ ತಮ್ಮಂದಿರಾದ್ರೆ ಅವ್ರ ಸಂಬಂಧ ಹಾಳಾಗುತ್ತೆ, ಹೆಣ್ಮಕ್ಳು ಗಂಡ್ಮಕ್ಳಾದ್ರೆ ಹಾಗೇನೆ ಎಲ್ಲ ಕೂಡ ಇದಾಗ್ತವೆ. ಅದಕ್ಕೋಸ್ಕರ ಆ ಒಂದು ವ್ಯಥೆ ಎಂಬತಕ್ಕಂಥದ್ದು ಏನಿರುತ್ತೆ ಆ ಮನುಷ್ಯನಿಗೆ ಬಾಧೆಯನ್ನ ಕೊಡುತ್ತೆ. ಮತ್ತು ಅಂಗಾಲಿನಿಂದ ತಲೆ ಕೂದಲಿನವರೆಗೂ ಕೂಡ ಅವರಿಗೆ ಶಕ್ತಿಹೀನತೆ ಆಗುತ್ತೆ, ಕಣ್ಣು ಮಂಜಾಗ್ತಕ್ಕಂಥದ್ದಾಗುತ್ತೆ. ಏಕೆಂದ್ರೆ ಜೀವಾತ್ಮ ಅದು ಇನ್ನು ಪೂರ್ಣ ದೇಹಾದ್ಯಂತ ತನ್ನ ಶಕ್ತಿಯನ್ನು ವ್ಯಾಪಕಗೊಳಿಸ್ತಕ್ಕಂತಹ ಯಾವ ಅನುಕೂಲಗಳು ಅದಕ್ಕೆ ಲಭ್ಯ ಆಗಿರೋದಿಲ್ಲ. ಹಾಗೇನಾಗುತ್ತೆ, ನೆಗೆಟಿವಿಟಿ ನಷ್ಟ ಆಗ್ತಕ್ಕಂಥ ಸಂದರ್ಭದಲ್ಲಿ ಆ ಜೀವಾತ್ಮ ತೊಳಲಾಡ್ತಾ ಇರುತ್ತೆ. ಈಗ ಯಾರನ್ನಾದ್ರೂ ಒಂದು ಉಸಿರು ಕಟ್ಟೋ ರೀತಿಯಾಗಿ ಈಗ ಬಾಯಿ ಮುಚ್ಕೊಂಡಿದ್ರೆ ಅದನ್ನ ಹೀಗೆ ಬಿಟ್ಟಾಗ ಬಿಟ್ಟಾಗ ಏನು ಒಂದ್ ಸ್ವಲ್ಪ ಅದು ಸುಧಾರಿಸ್ಕೊತ್ತೆ, ಉಸಿರಾಡಿ ಉಸಿರಾಡಿ ದೇಹ ಆ ಮನುಷ್ಯ. ಹಾಗೆಯೇ ಯಾವುದೊಂದು ಕೆಟ್ಟ ಜೀವಾತ್ಮ ಇರುತ್ತೆ, ಅದು ನಷ್ಟ ಹೊಂದತಕ್ಕಂಥ ಸಂದರ್ಭದಲ್ಲಿ ಆ ದೇಹದೊಳಗಿರ್ತಕ್ಕಂಥ ಸ್ವಂತ ಜೀವ ಯಾವ್ದಿರುತ್ತೆ ಅದು ಚೈತನ್ಯವನ್ನ ಹೊಂದಿರೋದಿಲ್ಲ, ಅದು ಬಳಲ್ತಾ ಇರುತ್ತೆ. ಅಡಿಯಿಂದ ಮುಡಿಯವರೆಗೂ, ಪಾದದಿಂದ ತಲೆ ಕೂದಲುವರೆಗೂ ಕೂಡ ಅಷ್ಟೇ ಆ ಮನುಷ್ಯನಿಗೆ ಜರ್ಜರಿತ ಸ್ಥಿತಿ, ಯಾವುದು ಕಂಫರ್ಟ್ ಇರೋದಿಲ್ಲ. ಕಣ್ಣುಗಳಿಗೂ ಕೂಡ ಜೀವಾತ್ಮ ಕರೆಕ್ಟಾಗಿ ಅಡ್ಜಸ್ಟ್ ಆಗಿರೋದಿಲ್ಲ, ಉಸಿರಾಡ್ಲಿಕ್ಕೂ ಅದಕ್ಕೂ ಪ್ರಾಬಲ್ಯತೆ ಶಕ್ತಿ ಇರೋದಿಲ್ಲ, ಮಾತನಾಡ್ಲಿಕ್ಕೂ ಧ್ವನಿ ಬರೋದಿಲ್ಲ. ಯಾಕೆಂತ ಅಂದ್ರೆ ಈ ಒಂದು ನಾಭಿಯ ಚಕ್ರ ಏನಿದೆ ಅದು ಕೂಡ ಆಗ ಕಾರ್ಯ ಮಾಡ್ತಾ ಇರೋದಿಲ್ಲ, ಅದಕ್ಕೆ ಅವ್ರಿಗೆ ಮಾತಾಡ್ಲಿಕ್ಕೆ ಆಗೋದಿಲ್ಲ, ಸುಸ್ತಾಗುತ್ತೆ. ಆ ಸಂದರ್ಭದಲ್ಲಿ ಕೇಳಿಸೋದಕ್ಕೂ ಬೆವರು ಎಲ್ಲ ಬರ್ತಕ್ಕಂಥದ್ದು ಇಂಥದ್ದು ಇತ್ಯಾದಿ ಸಮಸ್ಯೆ ಇರುತ್ತೆ. ಒಟ್ಟಾರೆಯಾಗಿ ಆ ಜೀವಾತ್ಮ ನಷ್ಟವಂತಕ್ಕಂಥ ಸಂದರ್ಭದಲ್ಲಿ ಒಳಗಡೆಯಿಂದ ಮುಳ್ಳುಗಳು ಚುಚ್ಚಿದ ರೀತಿಯಾಗಿ ಆ ಮನುಷ್ಯನಿಗೆ ಆಗ್ತಕ್ಕಂಥದ್ದು, ಹಾಗೆಯೇ ಆ ನಷ್ಟವಂತಕ್ಕಂಥ ಸಂದರ್ಭದಲ್ಲಿ ನಿದ್ದೆ ಬಂದಂತೆ ಆಗ್ತಕ್ಕಂಥದ್ದು, ಜೊಲ್ಲೆಲ್ಲ ಸುರಿತಕ್ಕಂಥದ್ದು. ಅಂತ ಸಂದರ್ಭದಲ್ಲಿ ಆ ಮನುಷ್ಯನಿಗೆ ಒಂದ್ ರೀತಿಯಾಗಿ ದೇಹದಲ್ಲಿ ಉರಿ ಆಗ್ಬೋದು, ಸಂಕಟ ಆಗ್ಬೋದು. ಈ ರೀತಿ ಹಿಂಗೆ ಬಟ್ಟೆಯನ್ನ ಹಿಂಡ್ತಾರಲ್ವ, ನೀರನ್ನ ಇದ್ ಮಾಡೋದು ಕಳ್ಸೋದು ವಾಪಸ್ ಕಳ್ಸೋದಕ್ಕೆ ನೆನ್ಸಿದ ಬಟ್ಟೆಯನ್ನ ಹಿಂಡ್ತಾರಲ್ವ, ಆ ರೀತಿಯಾಗಿ ಒಳಗಡೆಯಿಂದ ಮನುಷ್ಯನ ಜೀವಾತ್ಮವನ್ನ ಹೀಗೆ ಹಿಂಡದಂತೆ ಆಗ್ತಾ ಇರುತ್ತೆ. ಯಾಕೆಂದ್ರೆ ಅವು ಈಗ ನುಲಿತಾ ಇರ್ತಾವ. ನುಲಿತಾ ಇರ್ತಾವ ಅಂದ್ರೆ ಏನು, ನಾನು ಮೊದಲೇ ಯಾವ್ದೋ ಒಂದು ವಿಡಿಯೋದಲ್ಲಿ ಹೇಳಿದೆ, ಇದೊಂದು ಜೀವಾತ್ಮ, ಇದೊಂದು ಬೇರೆ ಯಾವ್ದೋ ಬಂದು ಸೇರ್ಕೊಂಡಿದೆ, ಇದನ್ನ ಇದ್ರ ಮೇಲೆ ಪ್ರಭಾವವನ್ನು ಇಟ್ಕೊಂಡಿದೆ. ಇದು ಹೀಗೆ ಈಗ ನುಲಿತ್ತೆ ಅಂದ್ರೆ ಇದು ಕೂಡ ಒಳಗಡೆಯಿಂದ ನುಲಿತಾನೆ ಇರುತ್ತೆ. ಆಗೇನಾಗುತ್ತೆ, ಸ್ವಂತ ಜೀವಾತ್ಮ ಇದೆಯಲ್ಲ ಅದು ವೇದನೆಗೆ ಒಳಪಟ್ಟಿರುತ್ತೆ. ಮೇಲ್ಮುಖದ ನೆಗೆಟಿವಿಟಿ ಅದು ನಷ್ಟವನ್ನ ಹೊಂದಿದ ನಂತರ ಆಂತರಿಕವಾಗಿ ಸ್ವಂತ ಇರ್ತಕ್ಕಂಥ ಜೀವಾತ್ಮ ಪ್ರಬಲವಾಗುವವರೆಗೂ ಕೂಡ ಅದು ಯಾವುದು ನೆಗೆಟಿವಿಟಿ ವೇದನೆಗೆ ಒಳಪಡ್ತಾ ಇರುತ್ತೆ. ಆಗ ಸ್ವಂತ ಜೀವಾತ್ಮ ಕೂಡ ಅಷ್ಟೇ ಒಳಪಡ್ತಾ ಇರ್ತೈತೆ, ಅಷ್ಟೇ ವೇದನೆಗೆ ಸಿಲುಕಿರುತ್ತೆ. ಅದಕ್ಕೂ ಬಾಧೆಗಳಾಗುತ್ತೆ, ನೋವುಗಳಾಗ್ತಾ ಇರುತ್ತೆ, ಕಿರ್ಚು, ಉರಿ, ಊತ. ಆ ಊತದ ಪ್ರಶ್ನೆ ಬರೋದಿಲ್ಲ ಇಲ್ಲಿ. ಒಳಗಡೆಯಿಂದ ಹೀಗೆ ಎಳ್ದಾಗೋದು, ಕಿತ್ತಂಗಾಗೋದು, ಆ ಮನುಷ್ಯನಿಗೆ ಆಗ್ತಾ ಇರುತ್ತೆ. ಒಟ್ಟಾರೆ ಸಂಕಟ ಆದ್ರೆ ಏನಾಗುತ್ತೆ, ಅಯ್ಯೋ ನಾನು ಯಾಕಿನ್ನೂ ಬದುಕಿದ್ದೀನಿ, ನಾನು ಯಾಕಿನ್ನೂ ಸತ್ತೋಗಿಲ್ಲ, ಈ ಥರದ್ದೆಲ್ಲ ಕೂಡ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ನಾನು ಉಳಿಯೋದಿಲ್ಲ, ಸತ್ತೋಗ್ಬಿಡ್ತೀನಿ, ಹಾಗೆ ಅವು ಆಡ್ತಾ ಇರ್ತಾವೆ. ಈ ಸ್ವಂತ ಜೀವಾತ್ಮ ಅಲ್ಲ, ಅದು ಆ ರೀತಿಯಾಗಿ ಕಂಟ್ರೋಲಿಗೆ ತಗೊಂಡಿರ್ತಾವಲ್ಲ, ಅದಕ್ಕೋಸ್ಕರ ಆ ಥರ ಆಗ್ತಾ ಇರುತ್ತೆ. ಅದರಿಂದಾಗಿ ಇಂಥ ಎಲ್ಲ ಪರಿಸ್ಥಿತಿಗಳನ್ನ ಕೂಡ ನಿಭಾಯಿಸೋದಕ್ಕೆ ದೈವ ಬಲ ಬೇಕು, ಆ ಒಂದು ಸಕಾರಾತ್ಮಕವಾಗಿರ್ಬೇಕು. ಹಂತ ಹಂತವಾಗಿ ಯಾರಿಗೆ ಆದ್ರೂ ನಾನು ಸಜೆಸ್ಟ್ ಮಾಡೋದಿಷ್ಟೇ, ನೆಗೆಟಿವಿಟಿ ಇದ್ದಂತಹ ಪಕ್ಷದಲ್ಲಿ ಗ್ರಹದೋಷದ ಕಾರಣದಿಂದ ಆದ್ರೆ ಆ ದೈವದ ಬಲವನ್ನ ಪಡ್ಕೊಂಡೆ ಅನುಗ್ರಹದಿಂದಾನೇ ಅದನ್ನ ಹಂತ ಹಂತವಾಗಿ ತೆಗಿಬೇಕು. ಒಂದೇ ಸಾರಿ ದಿಢೀರ್ ಆಗೋದಿಲ್ಲ. ಬೇರೆ ರೀತಿಯಾದಂಥ ನೆಗೆಟಿವಿಟಿ ಆತ್ಮಗಳು ಬಂದು ನಿಮ್ಮ ಪೂರ್ಣ ದೇಹಾದ್ಯಂತ ವ್ಯಾಪಿಸಿಲ್ಲ ಅಂತ ಅಂದ್ರೆ ಆಗ ಕಷ್ಟ ಆಗೋದಿಲ್ಲ. ಅವು ಯಾವ್ದಾದ್ರು ಒಂದು ರೀತಿಯಲ್ಲಿ ಮುದುಡ್ದಂತೆ ಆಗತ್ತೆ. ಹತ್ತಿಯನ್ನ ನೀರಿಗೆ ಹಾಕಿದ್ರೆ ಹೇಗೆ ಸಣ್ಣಕ್ಕಾಗ್ತಾವೆ, ಆ ರೀತಿಯಾಗಿ ಅದನ್ನ ಹೊರಗಡೆ ತೆಗಿತಕ್ಕಂಥದ್ದು ಸಾಧ್ಯ ಇರುತ್ತೆ. ಆದ್ರೆ ದೀರ್ಘಕಾಲ ಹೆಚ್ಚಿನ ವರ್ಷಗಳಿಂದ ಇರ್ತಕ್ಕಂಥ ಆತ್ಮದ ಸಮಸ್ಯೆ, ಆತ್ಮದ ಹಾವಳಿಯನ್ನ ಈಗ ಹತ್ತಿಯನ್ನ ನೀರ್ಗೆ ಹಾಕಿದ್ರೆ ಅದು ಮುದುಡಿದಾಗ ಅದನ್ನ ಹೊರಗಡೆ ತೆಗೆದಾಗಿ ತೆಗಿಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಯಾಕೆಂದ್ರೆ ಆ ರಕ್ತ ಮಾಂಸ ಮಜ್ಜೆಗಳಲ್ಲಿ ಇದರಲ್ಲಿ ನಿಮ್ಮ ಸೂಕ್ಷ್ಮ ಶರೀರದಂತೆನೆ ಅದು ನಿಮ್ಮ ದೇಹದಲ್ಲಿ ಆಹಾರ ತಿನ್ಕೊಂಡು ಜೀವನ ಮಾಡ್ಕೊಂಡು ಬೆಳವಣಿಗೆ ಆಗ್ಬಿಟ್ಟಿರುತ್ತೆ. ಅದನ್ನ ಡಿವೈಡ್ ಮಾಡ್ತಕ್ಕಂಥದ್ದು ತುಂಬಾ ಕಷ್ಟ ಸಾಧ್ಯ. ಸಾಕಷ್ಟು ವರ್ಷಗಳು ಬೇಕು ಮತ್ತು ದೈವಿಕ ಆಚರಣೆ ಬೇಕು. ಅವು ಸುಮ್ಮನೆ ಇರೋದಿಲ್ಲ, ಚಾಲೆಂಜಸ್ ಕೊಡ್ತಾವಂತ ಸಂದರ್ಭದಲ್ಲಿ, ನಿವಾರಣೆ ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಸ್ವಂತ ಜೀವಾತ್ಮನೇ ಸರಿಯಾಗಿ ಕಾರ್ಯವನ್ನು ಮಾಡ್ಲಿಕ್ಕೆ ಬರೋದಿಲ್ಲ, ಎಚ್ಚರನೇ ಇರ್ಲಿಕ್ಕೆ ಬಿಡೋದಿಲ್ಲ. ಅದಕ್ಕೋಸ್ಕರ ಎಷ್ಟು ಜನ ನೋವು ವೇದನೆಗೊಳಗಾಗ್ತಾರೆ, ಟ್ರೀಟ್ಮೆಂಟ್ ಮಾಡಿಸ್ಕೊಂಡ್ರು ಕೂಡ ಪರಿಹಾರ ಮಾಡ್ಕೊಳಕ್ ಆಗೋದಿಲ್ಲ. ಯಾಕೆಂದ್ರೆ ಸ್ವಂತ ಜೀವಾತ್ಮ ಬಿಡುಗಡೆಯನ್ನ ಹೊಂದಿಕ್ಕಾಗೋದಿಲ್ಲ. ಅದಕ್ಕೆ ಯಾರೇ ತಾಂತ್ರಿಕ ಕ್ರಿಯೆಗೆ ಒಳಗಾಗಿದ್ರೆ, ವಿಶೇಷವಾಗಿ ಫಾಲ್ತು ಆತ್ಮಗಳು ಬಂದು ಸೇರ್ಕೊಂಡಿದ್ರೆ ಅವೇನು ವಶೀಕರಣ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ, ಹಿಡಿದಿಟ್ಕೊಂಡಿರ್ತೋ ಅಷ್ಟು ಪ್ರಭಾವಿ ಆಗೋದಿಲ್ಲ. ಆದ್ರೆ ತಾಂತ್ರಿಕ ಕ್ರಿಯೆ ಮಾಡಿದ್ರೆ ವಶೀಕರಣ ಮಾಡ್ಕೊಂಡಿರ್ತಾರೆ. ವಶೀಕರಣದ ನಿವಾರಣೆಗೆ ಉಚ್ಚಾಟನೆ ಕ್ರಿಯೆಗಳನ್ನ ಅವಶ್ಯವಾಗಿ ಮಾಡಿಸ್ಬೇಕು. ಅದಕ್ಕೆ ಸಂಬಂಧಪಟ್ಟಂತೆ ದೈವಿಕ ಆಚರಣೆಗಳನ್ನ ಆ ಆತ್ಮಗಳನ್ನ ಉಚ್ಚಾಟನೆಗೆ, ಯಾಕೆಂದ್ರೆ ಕಂಟ್ರೋಲ್ ಇರ್ತವಲ್ಲ, ಅದು ಕಂಟ್ರೋಲ್ ಲೆಸ್ ಆಗ್ಬೇಕು. ಯಾವಾಗ ಜೀವಾತ್ಮ ಇನ್ನೊಂದು ಜೀವಾತ್ಮದಿಂದ ಮುಕ್ತವಾಗುತ್ತೆ, ಕಂಟ್ರೋಲಿಂದ ಮುಕ್ತವಾಗುತ್ತೆ, ಆಗ ಮಾತ್ರ ಅದನ್ನ ನಷ್ಟಗೊಳಿಸೋದಕ್ಕೆ ಅಥವಾ ಅದನ್ನ ದೂರಗೊಳಿಸೋದಕ್ಕೆ, ಅದು ಪರಿಹಾರ ಮಾಡ್ಕೊಳ್ಳಿಕ್ಕೆ ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ. ಇಲ್ದೋದ್ರೆ ಆ ನೆಗೆಟಿವಿಟಿನೇ ಕಾರ್ಯ ಮಾಡ್ತಾ ಇರುತ್ತೆ, ಈ ಸ್ವಂತ ಜೀವಾತ್ಮಕ್ಕೆ ಆಗೋದಿಲ್ಲ. ಈ ತಾಂತ್ರಿಕ ಕಾರ್ಯದಲ್ಲೆಲ್ಲ ಅಷ್ಟೇ, ಪ್ರಥಮ ಬಾರಿಗೆ 2-3 ಸಾರಿ ಎಲ್ಲ ಪದೇ ಪದೇ ಮಾಡ್ತಾ ಇರ್ತಾರೆ. Depend upon person to person, ಯಾವ ಒಬ್ಬ ವ್ಯಕ್ತಿಯ ಶಕ್ತಿ ಕ್ಷಮತೆಯನ್ನ ಆಧರಿಸಿರುತ್ತೆ. ಅದರಿಂದಾಗಿ ಶಕ್ತಿ ಕ್ಷಮತೆ ಇರ್ತಕ್ಕಂಥವ್ರಿಗೆ ಪುನಃ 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 ತಾಂತ್ರಿಕ ಕ್ರಿಯೆಗಳನ್ನ ಮಾಡ್ಲಾಗ್ತಾ ಇರುತ್ತೆ. ಯಾಕೆಂದ್ರೆ ಅವರನ್ನ ವಶಕ್ಕೆ ತೆಗೆದುಕೊಳ್ಳೋವರೆಗೂ ಕೂಡ ಪುನಃ ಪುನಃ ಮಾಡ್ತಾ ಇರ್ತಾರೆ. ಯಾರಾದ್ರೂ ವಿಲ್ ಪವರಲ್ಲಿ ವೀಕ್ ಇದ್ರೆ ಅವರನ್ನ ಬೇಗ ತಗೋತಾರೆ, ಸಮಸ್ಯೆಗಳಲ್ಲಿದ್ರೆ ಅವ್ರನ್ನ ಬೇಗ ತಗೋತಾರೆ. ಹಾಗಾಗಿ ಆ ಆತ್ಮಗಳ ಸಮಸ್ಯೆಯಿಂದ ಬಿಡುಗಡೆ ಬೇಕು ಅಂತ ಅಂದ್ರೆ ವಶೀಕರಣ ಮೊದಲು ನಷ್ಟ ಆಗ್ಬೇಕು. ಆ ವಶೀಕರಣವನ್ನ ನಷ್ಟಗೊಳಿಸ್ತಕ್ಕಂಥ ಕಾರ್ಯವನ್ನು ಮಾಡಿ. ನಾನು ಸಜೆಸ್ಟ್ ಮಾಡೋದೊಂದೇ, ಯಾವುದೇ ಕಾರಣಕ್ಕೂ ತಾಂತ್ರಿಕರ ಹತ್ರ ಹೋಗ್ಬೇಡಿ. ಭೂತ ಪೇತ ಪಿಶಾಚಿ ಆತ್ಮ ಸಮಸ್ಯೆ ಇತ್ಯಾದಿ ಏನು ಉಳ್ಳವರಾಗಿರ್ತಾರೆ ಅವರಿಂದ ಎಂದೂ ಕೂಡ ಪರಿಹಾರ ಸಿಗೋದಿಲ್ಲ. ಅವರೇ ಬದಲಿಗೆ ನಷ್ಟಕ್ಕೆ ನರಕಕ್ಕೆ ಹೋಗ್ತಕ್ಕಂತಹ ವಿಧಾನವನ್ನು ಆಯ್ಕೆ ಮಾಡ್ಕೊಂಡಿರ್ತಾರೆ. ಆ ಶಕ್ತಿ ಯಾವ ಪ್ರಯೋಜನ ತನ್ನನ್ನೇ ತಾನು ಹೂಳುವುದಾದರೆ, ಆ ಶಕ್ತಿ ಯಾವ ಫಲ ತನ್ನನ್ನು ತಾನು ನಷ್ಟಗೊಳಿಸುವುದಾದರೆ. ಹಾಗೆ ದುಷ್ಟ ಕಾರ್ಯಗಳನ್ನು ಮಾಡ್ತಾ ದುಷ್ಟ ಶಕ್ತಿಯನ್ನು ಅರ್ಜನೆಯನ್ನ ಮಾಡಿಕೊಂಡು ತಾಂತ್ರಿಕ ಕ್ರಿಯೆಯನ್ನ ಮಾಡ್ತಕ್ಕಂಥವ್ರ ಹತ್ರಕ್ಕೆ ಯಾವುದೇ ಕಾರಣಕ್ಕೂ ಪರಿಹಾರಕ್ಕೆ ಹೋಗಬೇಡಿ. ಮತ್ತು ಇನ್ನೊಬ್ರಿಗೂ ಕೂಡ ಏನು ತಂತ್ರ ಮಂತ್ರ ಮಾಡಿಸ್ಬೇಡಿ, ಅದರಿಂದ ಏನು ಪ್ರಯೋಜನ ಇಲ್ಲ. ಮತ್ತೆ ಆ ರೀತಿಯಾಗಿ ಹಾನಿ ಮಾಡೋದು ಯಾರಿಗೆ ಎದುರಿಗೆ ಮಾಡ್ತಾರೆ ಅದು ತಿರುಗಿ ಅವಶ್ಯವಾಗಿ ಬರುತ್ತೆ. ಅದು ಭಗವದ್ಗೀತೆಯಲ್ಲೂ ಕೂಡ ಇದೆ, ಬೇರೆ ರೀತಿಯ ವಿಧಾನದಲ್ಲೂ ಕೂಡ ಇದೆ. ಹಾಗಾಗಿ ತಾಂತ್ರಿಕರ ಹತ್ರ ಹೋಗದಿರಿ, ದೈವಿಕ ಆಚರಣೆಯನ್ನ ಮಾಡಿ. ಆ ದೇವರ ಹತ್ರ ಎಲ್ಲಿ ಜೀವಿಗಳಿಗೆ ಹಿಂಸೆ ಕೊಡಲ್ಲ, ಬಲಿ ಕೊಡ್ತಾ ಇಲ್ಲ ಅಂತ ದೇವಸ್ಥಾನಗಳಿಗೆ ಹೋಗಿ ಉಪವಾಸ, ವ್ರತ, ಜಪ, ತಪ ಏನಾದ್ರೂ ಮಾಡಿ ಅವ್ರಿಗಾದ್ರೂ ನೋವಲ್ಲಿ ಯಾರು ಇರ್ತಾರೆ ಅವರಾದ್ರೂ ಮಾಡ್ಬೋದು, ಅವ್ರ ಪರವಾಗಿ ಬೇರೆಯವರಾದ್ರೂ ಕೂಡ ಮಾಡ್ಬೋದು. ಈ ರೀತಿಯ ಕಾರ್ಯವನ್ನು ಮಾಡ್ಕೊಳ್ಳೋದ್ರಿಂದ ಅದಕ್ಕೆ ಸೂಕ್ತ ಪರಿಹಾರವನ್ನ ನೀವು ಮಾಡ್ಕೋಬೋದೇ ವಿನ ಬದಲಿಗೆ ತಾಂತ್ರಿಕ ಕ್ರಿಯೆ ತಾಂತ್ರಿಕರ ಮೊರೆ ಹೋಗಬೇಡಿ ಅಂತ ನಾನು ಸಜೆಸ್ಟ್ ಮಾಡ್ತಾ, ಜೊತೆಗೆ ಇನ್ನೊಂದು ವಿಷಯ, ನೀವು ನಿಮ್ಮ ಸಮಸ್ಯೆಗಳಿದ್ರೆ ನೀವೇ ನಿಮ್ಮ ನಂಬರಿಂದ ಕರೆ ಮಾಡಿ. ಬೇರೆ ಬೇರೆ ನಂಬರಿಂದ ಕರೆ ಮಾಡಿರ್ತೀರಾ, ಆ ಟೈಮಲ್ಲಿ ನಾನು ಪಿಕ್ ಮಾಡ್ಲಿಲ್ಲ ಅಥವಾ ಮಾತಾಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಮತ್ತಾರೋ ಕರೆ ಮಾಡ್ತಾರೆ, ನಾವು ಕರೆ ಮಾಡಿಲ್ಲ ನೀವು ನನ್ನ ಜೊತೆನೆ ಜಗಳಕ್ಕೆ ನಿಂತ್ಕೋತಾರೆ. ಹಾಗೆಲ್ಲ ಮಾಡಬೇಡಿ, ಕೊಟ್ಟಿರ್ತಕ್ಕಂಥ ಅವಕಾಶನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ, ನಕಾರಾತ್ಮಕ ಆತ್ಮಗಳ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದಂಥ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೆಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನು, ಮಾಟಮಂತ್ರ ಸಮಸ್ಯೆಯನ್ನ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇರುತ್ತೆ. ಇದನ್ನ ಹಣಕಾಸಿನ ಅರ್ಜನೆಗೆ ನೀವು ತಗೋಬಹುದು. ಹಾಗೆಯೇ ಎರಡು ರೀತಿಯಾಗಿ ಆಗಲಿ ಎರಡು ರೀತಿಯಾಗಿ ಪೌಡರ್ ಇದೆ, ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತತಾಂತ್ರಿಕ ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರದಂತೆಗೆ ಸಂಬಂಧಪಟ್ಟ ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಕ್ಕೆ ಸಂಬಂಧಪಟ್ಟಂತೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ. ಮುಂದಿನ ವಿಡಿಯೋದಲ್ಲಿ.